ಶಾಲ್ವರಾಜ, ವಿಚಿತ್ರವೀರ್ಯ ಹಾಗೂ ಭೀಷ್ಮ ಮೂವರಲ್ಲಿ ಯಾರೊಬ್ಬರೂ ತನ್ನನ್ನು ಸ್ವೀಕರಿಸಲು ಒಪ್ಪಲಿಲ್ಲವಾದ ಕಾರಣ ಅಂಬೆ ಕೋಪದಿಂದ ಕುದಿದು ಕೆಂಡವಾದಳು. ಅವಳ ಸಂಕಟ ಹೇಳತೀರದಾಗಿತ್ತು. ಜೀವನವನ್ನು ಆರಂಭಿಸುವಾಗಲೇ ಮುದುಡಿ ಹೋಗುವಂತಾಯಿತು. ಸಿಟ್ಟಾದ ಅಂಬೆ ತನ್ನೆಲ್ಲ ದುಃಖ ದುಮ್ಮಾನಗಳಿಗೂ ಭೀಷ್ಮನೇ ಕಾರಣವೆಂದು ಅವನ ಮೇಲೆ ಪ್ರತೀಕಾರ ಭಾವನೆ ತಾಳಿದಳು. ಹಸ್ತಿನಾಪುರವನ್ನು ತೊರೆದು ಬಂದು ಭೀಷ್ಮನ ವಿರುದ್ಧ ಹೋರಾಡುವಂತೆ ಹಲವು ರಾಜರುಗಳನ್ನು ಬೇಡಿದಳು. ಭೀಷ್ಮನೊಡನೆ ಸೆಣಸುವ ಧೈರ್ಯ ಯಾರಿಗೂ ಇರಲಿಲ್ಲ. ಅಂಬೆಯನ್ನು ಯಾರೂ ಬೆಂಬಲಿಸಲಿಲ್ಲ. ಈ ಪ್ರಯತ್ನದಲ್ಲೂ ವಿಫಲಳಾದ ಅಂಬೆ ಮತ್ತಷ್ಟು ರೋಸಿ ಹೋದಳು. ಅವಳಿಗೆ ದಿನದಿಂದ ದಿನಕ್ಕೆ ಭೀಷ್ಮನ ಮೇಲೆ ಸೇಡು ತೀರಿಸಿಕೊಳ್ಳಬೇಕೆಂಬ ಛಲ ಬೆಳೆಯತೊಡಗಿತು. ತನಗೆ ಯಾರೊಬ್ಬರೂ ಸಹಾಯ ಮಾಡಲಿಲ್ಲವೆಂದು ಅಂಬೆ ಶಿವನನ್ನು ಕುರಿತು ಘೋರ ತಪಸ್ಸನ್ನಾಚರಿಸಿದಳು. ಅವಳಿಗಿದ್ದ ಉದ್ದೇಶವೆಲ್ಲ ಒಂದೇ, ಭೀಷ್ಮನನ್ನು ತನ್ನ ಕೈಯಾರೆ ಕೊಲ್ಲಬೇಕು ಎಂದು. ಅಂಬೆಯ ತಪಸ್ಸಿಗೆ ಮೆಚ್ಚಿ ಶಿವ ಪ್ರತ್ಯಕ್ಷನಾದ. ಆದರೆ ಅಂಬೆಯು ಕೋರಿದ ವರ ದೈವ ವಿರೋಧವಾಗಿತ್ತು. ಭೀಷ್ಮನು ದೇವತೆಗಳ ಅನುಗ್ರಹಕ್ಕೆ ಪಾತ್ರನಾದವನು, ಅವನನ್ನು ಯಾರೂ ಸೋಲಿಸಲಾರರು. ಆದರೆ ಪ್ರಪಂಚದಲ್ಲಿ ಹುಟ್ಟಿದ ಎಲ್ಲ ಮಾನವರು ಒಂದಲ್ಲ ಒಂದು ದಿನ ಸಾಯಲೇಬೇಕು. ಭೀಷ್ಮನನ್ನು ನೀನು ಸಾಯಿಸಬಹುದು, ಆದರೆ ಈಗ ನಿನ್ನಿಂದ ಆ ಕಾರ್ಯ ಸಾಧ್ಯವಿಲ್ಲ. ನೀನು ಪುನರ್ಜನ್ಮ ಪಡೆದು ಬಂದು ಅವನನ್ನು ಕೊಲ್ಲಬಹುದು. ನಿನ್ನ ಮುಂದಿನ ಜನ್ಮದಲ್ಲಿ ಪಾಂಚಾಲ ರಾಜ ದ್ರುಪದನ ಮಗಳಾಗಿ ಹುಟ್ಟುವೆ. ಆಗ ನಿನ್ನ ಉದ್ದೇಶ ಸಫಲವಾಗುತ್ತದೆ ಎಂದು ಹೇಳಿ ಶಿವ ಅಂತರ್ಧಾನನಾದ. ಅಂಬೆಗೆ ಇದ್ದುದೆಲ್ಲ ಒಂದೇ ಹಠ, ಭೀಷ್ಮನನ್ನು ಕೊಲ್ಲಬೇಕು. ಇದಕ್ಕಾಗಿ ಇನ್ನೊಂದು ಜನ್ಮ ಎತ್ತಿದರೂ ಸರಿಯೇ ಎಂದು ಅಂಬೆ ಅಲ್ಲಿಂದ ನೇರ ದ್ರುಪದನ ಅರಮನೆ ಕಡೆಗೆ ನಡೆದಳು. ದ್ರುಪದ ಆಗ ಪುತ್ರಕಾಮೇಷ್ಟಿ ಯಜ್ಞ ಮಾಡುವುದರಲ್ಲಿ ನಿರತನಾಗಿದ್ದ. ಸನ್ಯಾಸಿಯಂತೆ ಕಾಣುತ್ತಿದ್ದ ಅಂಬೆ ಅಲ್ಲಿಗೆ ಧಾವಿಸಿ ಬಂದು ಯಜ್ಞಕುಂಡಕ್ಕೆ ಹಾರಿ ಸುಟ್ಟು ಬೂದಿಯಾದಳು. ಶಿವನ ವರದಂತೆ ಮುಂದೆ ದ್ರುಪದನ ಮಗಳಾಗಿ ಹುಟ್ಟಿ ಶಿಖಂಡಿನಿ ಎಂದು ಹೆಸರಾದಳು. ಭೀಷ್ಮನ ಮೇಲಿನ ಹಗೆ ತೀರಿಸಿಕೊಳ್ಳಲೆಂದು ಅವಕಾಶಕ್ಕಾಗಿ ಕಾಯುತ್ತಾ ಇದ್ದಳು.